ಇವಾಗ ಇವಾಗ ಸೆಕ್ಷನ್ ಮಾಡಿದ್ದೀನಿ ಸರ್. ಹೆಂಗಿದೆ ಸರ್ ನಿಮಗೆ ಇವಾಗ?
ತರ್ಟಿ ಪರ್ಸೆಂಟ್ ಪರವಾಗಿಲ್ಲ ಅನ್ಸುತ್ತೆ. ಒಂದು ತರ್ಟಿ ಪರ್ಸೆಂಟ್ ಪರವಾಗಿಲ್ಲ ಇದೆ.
ಚೇಂಜಸ್ ಇದೆ ಸರ್ ಬಾಡಿನಲ್ಲಿ?
ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ. ಸ್ವಲ್ಪ ಬಕ್ಕೊಂಡಿರೋದು ಸ್ವಲ್ಪ ಸ್ಟ್ರೈಟ್.
ಹಾ, ಹಿಂಗಿತ್ತು, ಒಂದ್ ಸ್ವಲ್ಪ ಹಿಂಗಾಗಿ. ಓಕೆ,
ಅಷ್ಟು ದಿನ ಮಾಡಿಸ್ಕೊಂಡಾಗ ಮಾಡಿಸ್ ಮಾಡಿಸ್ಕೊಂಡು ಹೋದೆ, ಒಂದು ಟೂ ಡೇಸ್ ನೋವು ಬಂತು.
ಮತ್ತೆ ಒಂದು ಸರ್. ಹಾ,
ಆಮೇಲೆ ಏನು ನೋವು ಕಾಣಲಿಲ್ಲ.
ಹ್ಮ್
ಇವಾಗ ಸ್ವಲ್ಪ ಫ್ರೀ ಅನಿಸ್ತೈತೆ ಬಾಡಿ ನನಗೆ.
ಫ್ರೀ ಅನ್ಸುತ್ತೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಎಲ್ಲರಿಗೂ ನಮಸ್ಕಾರ. ನೋಡಿ, ಒಂದು ಫ್ರೆಶ್ ಕೇಸ್. ಭಾಳ ದಿವಸ ಇಂದ ಇವ್ರಿಗೆ ಪ್ರಾಬ್ಲಮ್ ಇದೆ. ಓಕೆ ಸರ್, ನಮಸ್ತೆ ಸರ್. ಹಾಂ, ಏನೇನು ತೊಂದರೆ ಇದೆ ಸರ್?
ಬ್ಯಾಕ್ ಪೇನ್ ಸ್ವಲ್ಪ
ಹಾಂ, ಕಾಲು ಎಳೆಯೋದು ಅದೆಲ್ಲ ಪ್ರಾಬ್ಲಮ್ ಇದೆ. ನೆಕ್. ಓಕೆ, ಎಷ್ಟು ವರ್ಷದಿಂದ ಇದೆ ಸರ್?
ಸರ್, ನಮಗೆ ತ್ರೀ ಇಯರ್ಸಿಂದ ಇದೆ ಸರ್.
ತ್ರೀ ಇಯರ್ಸಿಂದ. ಎಲ್ಲೂ ತೋರಿಸಿಲ್ಲ ಸರ್ ತಾವು?
ಇದು ಎಸ್ ಡಿ ಎಂ ಆಯುರ್ವೇದಿಕ್ ತೋರಿಸಿದೆ.
ಹಾಂ, ಬೇರೆ ಕಡೆ ಎಲ್ಲ ತೋರಿಸಿದ್ದೀರಾ, ಹೆಸ್ರೇನು ಬೇಡ ಸರ್. ಓಕೆ, ನೋಡಿ, ಎಲ್ ಫೋರ್ ಎಲ್ ಫೈವ್ ಅದೆಲ್ಲ ಪ್ರಾಬ್ಲಮ್ ಇದೆ. Six point six. Okay, ಇದು ಮಿನಿಮಮ್ ಟೆನ್ ಇರಬೇಕು, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ. ಮತ್ತು ಇದರಲ್ಲಿ ಏನಿದೆ ಅಂದರೆ ಒನ್ ಪಾಯಿಂಟ್ ಫೈವ್ ಈ ರೀತಿ ಒನ್ ಕೊಡ್ತಾರೆ, ಕೆಲವರು ಟೆನ್ ಕೊಡ್ತಾರೆ. ಓಕೆ, ಇದು ಕಮ್ಮಿ ಆಗಿದೆ. ಮತ್ತು ಇದರಲ್ಲಿ ರಿಪೋರ್ಟ್ನಲ್ಲಿ ಮೆನ್ಷನ್ ಇಲ್ಲ, ಪ್ರಾಬ್ಲಮ್ಸ್ ಬೇರೆನೂ ಇದ್ದಾರೆ ಇವ್ರಿಗೆ, ಭಾಳ ಪ್ರಾಬ್ಲಮ್ಸ್ ಇದೆ. ಓಕೆ ಸರ್, ಈ ಕಡೆ ಬನ್ನಿ. ನೋಡಿ, first of all cervical mention ಇಲ್ಲ, but C five C six C seven ಇದೆಯಲ್ಲ, ಇದ್ರದ್ದು ಪ್ರಾಬ್ಲಮ್ ಇದೆ. ಇದು ಇದು ಮೇಲೆ ಬಂದಿದೆ, ಇದು ಕೆಳ ಒಳಗಡೆ ಹೋಗಿದೆ, ಇದು ಒಳಗಡೆ ಕಳಿಸ್ಬೇಕು ಇದು. ಓಕೆ, ಇದು ಈ ಕಡೆ ಬರಬೇಕು ಈ ರೀತಿ. ಮತ್ತೆ ನೋಡಿ, ಇದು ಆ್ಯನ್ಕೊಲೋಸಿಂಗ್ ಥರ ಬೆಂಡಾಗಿದೆ, ಮೇಲೆ ಇದೆ ಇದು, ಇಲ್ಲಿ ನೋವು ಇದೆ.
ಮುಂದೆ
ಹಾಂ ಹ್ಞೂ
ಸರ್, ಮುಂದೆ ಹೋಗಿ ಕವರ್ ಮಾಡಿ.
ಓಕೆ, ಇದೆಲ್ಲ ಪ್ರಾಬ್ಲಮ್ ಇದೆ ಇವ್ರಿಗೆ. ಓಕೆ ಸರ್, ಇದೆ ಅಲ್ವಾ ಈ ಪಾಯಿಂಟ್ಸ್ ಎಲ್ಲ ನೋವು ಇದೆಯಲ್ಲ, ಪ್ರಾಬ್ಲಮ್ ಇದೆಯಲ್ಲ ಸರ್ ನಿಮಗೆ? ನೋಡಿ, ರಿಪೋರ್ಟ್ ಎಮ್ ಆರ್ ಇನಲ್ಲಿ ಇಲ್ಲ, ಇದೆಲ್ಲ ಮೆನ್ಷನ್ ಇಲ್ಲ ರಿಪೋರ್ಟ್ನಲ್ಲಿ, ಬರೀ ಲೋವರ್ ಇರೋದು L four L five. Okay, ಈ ಪಾಯಿಂಟ್ಸ್ನಲ್ಲಿ ಪೇನ್ ಇದೆ ಇವರಿಗೆ. ಬಟ್ ನೋಡಿ, ಇದು ಮೇನು. ಓಕೆ, ಇದು ಮೇಲೆ ಬಂದಿದೆ, ಇದು ಅಪ್ ಅಪ್ಪಿದೆ, ಇದು ಅಪ್ಪಾಗಿದೆ, ಇದು ಇದು ಈ ಬೋನ್ಸ್ ಇದೆಲ್ಲ ಅಪ್ಪಾಗಿದೆ ಇಷ್ಟುವರೆಗೆ. ಇದು ಮೋನ್ ಪೇನ್ ಅಪ್ಪಾಗಿದೆ. ಇದು ನೋಡಿ, ಅಲೈನ್ಮೆಂಟ್ ಮಾಡಬೇಕು ಸ್ಪೈನು. ನೋಡಿ, ಈ ಬೋನು, ಓಕೆ, ಮತ್ತು ಈ ಬೋನು, ಮತ್ತು ಈ ಬೋನು, ಓಕೆ, ಇದೆಲ್ಲ ಅಲೈನ್ಮೆಂಟ್ ಮಾಡಬೇಕು. ಇದು ಈ ಸೈಡ್ ಬಂದಿದೆ, ಈ ಸೈಡ್ ಬರಬೇಕು. ಈ ಬೋನ್ ಅಲೈನ್ಮೆಂಟ್ ಆದರೆ ಆವಾಗ ಈ ಪಾಯಿಂಟ್ಸ್ ಇದೆಯಲ್ಲ, ಆಟೋಮೆಟಿಕ್ಲಿ ಪೇನ್ ರಿಡ್ಯೂಸ್ ಆಗುತ್ತೆ. ಮಸಲ್ಲು ನರ್ವ್ಸ್ ಇರ್ತದಲ್ಲ ಅದೆಲ್ಲ ನೋಡಿ, ಇದು ಬಹಳ ಮೇಲೆ ಇದೆ ಇದು. ಓಕೆ, ಮತ್ತೆ ಈ ಸೈಡ್ ಬಂದ್ಬಿಟ್ಟಿದೆ ಬೋನು, ಈ ಸೈಡ್ ಹೋಗಬೇಕು. ಇದು ಹೆಂಗಂದ್ರೆ ಹಿಂಗಾಗಿದೆ, ಅದು ಮೇಲೆ ಬಂದ್ಬಿಟ್ಟು ಹಿಂಗಾಗಿದೆ, ಜರ್ಗಿದೆ, ಹಿಂಗೆ ಹಿಂಗಿದೆ, ಹಿಂಗಿರ್ಬೇಕು, ಹಿಂಗಾಗಿದೆ. ಇದು ಒಳಗಡೆ ಹೋಗಿದೆ, ಇದು ಮೇಲೆ ಬಂದಿದೆ, ಬಂದ್ಬಿಟ್ಟು ಹಿಂಗೆ ತಿರುಗಿದೆ, ಈ ರೀತಿ ಆಗಿರೋದು ಇದು. ಮತ್ತೆ L four L five S one ಇದೆಯಲ್ಲ, ಇದು ಬೋನ್ ಬಲ್ಜಿದೆ, ಇದು ಬಲ್ಜಿದೆ, ಇಲ್ಲಿ ಈ ಪೋರ್ಷನ್ನಲ್ಲಿ ಬಲ್ಜಿದೆ. ಎಲ್ ಫೋರ್ ಸ್ವಲ್ಪ ಮಲ್ಗಿ, ಹಾಂ ಸರ್, ಉಲ್ಟಾ ಮಲ್ಗಿ, ಇನ್ನು ಸ್ವಲ್ಪ, ಹಾಂ ಓಕೆ ಸರ್. ನೋಡಿ ಎಷ್ಟು ಮೇಲೆ ಇದೆ ಇದು, ಇಷ್ಟುವರೆಗ ಮೇಲೆ ಇದೆ ಬೋನ್. ಇದು ಟಿ ಟಿ ಫೈವ್ ಇಂದ ಟಿ ಟೆನ್ವರೆಗೂ ಮೂಲೆ ಮೂಲೆ ಬೋನ್ ಮೇಲೆ ಇದೆ. ಮತ್ತೆ ನೋಡಿ ಸರ್, ಇಲ್ಲಿ ಪೇನ್ ಇದೆಯಲ್ಲ, ಹೆವಿ ಪೇನ್. ಓಕೆ, ಇದು ಎಲ್ ಹಾಂ ಸರ್, ಹಾಂ ಓಕೆ. ಈ ಈ ನರ ಕಂಪ್ರೆಸ್ ಇಂದ ಇದು ನೋವು ಬರೋದು, ಈ ನರ ಕಂಪ್ರೆಸ್ ಇಂದ ಇದೆಲ್ಲ ನೋವು ಬರೋದು ಸರ್. ಇಲ್ಲಿ ಇರ್ತದೆ. ಓಕೆ, ಮತ್ತೆ ಈ ಸೈಡ್ ಇರ್ತದೆ. ಈ ಸೈಡ್ ನಿಮ್ಗೆ ಇದೆ ಸರ್,
ಈ ಸೈಡ್ ಜಾಸ್ತಿ.
ಬೈಲ್ಯಾಟ್ರಲ್ ಇದೆ, ಬೋತ್ ಎರಡು ಕಡೆ ಬೋನ್ ಬಲ್ಜ್ ಆಗಿದೆ, ಅದರಿಂದ ಈ ಸೈಡು ಪೇನ್ ಬರ್ತಾ ಇರೋದು ಅವ್ರಿಗೆ. ಓಕೆ, ಎಸ್ ಒನ್ ನಲ್ಲಿನೂ ಇದೆ. ಓಕೆ, ಎಸ್ ಒನ್ ನಲ್ಲಿನೂ ಇದೆ. ಸೋ ಮೆನಿ ಪ್ರಾಬ್ಲಮ್ಸ್ ಇದೆ ಇವ್ರಿಗೆ, but one one step by step ಇದೆಲ್ಲ ತೋರಿಸ್ತೀವಿ. ಈ ಪೋರ್ಷನ್ ನೋಡಿ ಎಷ್ಟು ಅಪ್ಪಿದೆ. ಓಕೆ, ಹಿಂಗ್ ಹಿಂಗಾಗಿದೆ ಹಂಸ್. ಇದು ರೋಡ್ ಒಂದು ಹಿಂಗ್ ಬಂದ್ಬಿಟ್ಟು ಹಂಸ್, ದೊಡ್ಡ ಹಂಸ್ ಇದೆ, ಮತ್ತೆ ಇಲ್ಲೊಂದು ಹಂಸ್ ಇದೆ. ಓಕೆ, ಹೈವೇ ರೋಡ್ನಲ್ಲಿ ಎರಡು ಹಂಸ್ ದೊಡ್ಡ ಹಾಕಿದೆ, ಇಲ್ಲೊಂದು ಇಲ್ಲೊಂದು. ಥೊರಾಸಿಸ್ನಲ್ಲಿ ಒಂದು ಹಂಸ್ ಇದೆ, ಮತ್ತೆ ಸರ್ವೈಕಲ್ ಒಂದು ಹಂಸ್ ಆಗಿದೆ. ಈ ಹಂಸ್ ರಿಲೀಸ್ ಮಾಡಬೇಕು. ಮತ್ತೆ ಏನಾಗ್ತದೆ, ಆನ್ಕೋಲಸಿಂಗ್ ಬೋನ್ ಎಲ್ಲ ಸ್ಟಿಫ್ ಆಗ್ಬಿಟ್ಟಿದೆ, ಸ್ಟಿಫ್ ಆಗಿ ಜಾಮ್ ಆಗ್ತಿದೆ. ಆಗ್ತಾ ಆಗ್ತಾ ಇವ್ರ ಕಂಡೀಷನ್ ಹೆಂಗಾಗತ್ತೆ ಅಂದ್ರೆ ಸರ್ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ. ಫಸ್ಟ್ ಇವಾಗ ಹಿಂಗಿದೆ, ಓಕೆ, ಹಿಂಗಿದೆ, ಆಗ್ತಾ ಆಗ್ತಾ ಹಿಂಗಾಗತ್ತೆ ಅದು ಪ್ರಾಬ್ಲಮ್. ಹಿಂಗಾಗಿ ಹಿಂಗ್ ವಾಕ್ ಮಾಡೋದು, ನೆಕ್ಸ್ಟ್ ನೆಕ್ಸ್ಟ್ ಪೊಸಿಷನ್ನಲ್ಲಿ ಹಿಂಗಾಗೋದು ಇವ್ರಿಗೆ. ಯಾಕಂದ್ರೆ ಇಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ ಆನ್ಕೋಲೋಸಿಂಗ್ ಅಂತ. ಓಕೆ, ಅದು ಆಗ್ತಾ ಆಗ್ತಾ ಅವ್ರಿಗೆ ಪ್ರಾಬ್ಲಮ್ ಹೈ ಆಗತ್ತೆ. ಓಕೆ ಸರ್, ಅಲೈನ್ಮೆಂಟು ಮಾಡೋಣ. ಅಲೈನ್ಮೆಂಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ಕೇಳೋಣ. ಓಕೆ Sir free ಬಿಡಿ, ಜಸ್ಟ್ ರಿಲ್ಯಾಕ್ಸ್, ರಿಲ್ಯಾಕ್ಸ್ ಮಾಡಿ.
Okay.
Okay, free sir, free. Okay, good. Free free free. Okay, good. Okay, just relax. Okay, good. Free free free, good. ಹಾಂ, okay okay, relax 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 ಮಾಡಿ ಸರ್. ಹಾಂ, ಓಕೆ ಓಕೆ, ಫ್ರೀ ಬಿಡಿ ಸರ್. ಯಾಕಂದ್ರೆ ನೋಡಿ, ಇದಕ್ಕೆ ಪ್ರೆಷರ್ ಜಾಸ್ತಿ ಕೊಡಂಗಿಲ್ಲ. ಓಕೆ, ಇದು ಲಾಕ್ ಆಗಿದೆ. ಒಂದು ಕಡ್ಡಿ ತಕೊಂಡ್ಬಿಟ್ಟು ಹಿಂಗ್ ಮಾಡಿದ್ರೆ ಮುರಿದೋಗ್ಬಿಡ್ತದೆ. ಅದೇ ಸಾಫ್ಟ್ ಇರ್ತದೆ, ಫ್ರೆಶ್ ಆಗಿ. ಅದು ಮಾಡಿದ್ರೆ ಹಿಂಗೆ ಬೆಂಡ್ ಆಗತ್ತೆ, ಕಟ್ ಆಗಲ್ಲ. ಇದೇ ರೀತಿ ಇದು ಟ್ರೀಟ್ಮೆಂಟ್ ಮಾಡಬೇಕು. ಇದು ಗಟ್ಟಿ ಆಗ್ಬಿಟ್ಟಿದೆ. ಓಕೆ, ಜಾಸ್ತಿ ಹಿಂಗ್ ಪ್ರೆಷರ್ ಮಾಡಿದ್ರೆ ಬ್ರೇಕ್ ಆಗಕ್ಕೆ ಚಾನ್ಸಸ್ ಇರ್ತದೆ, ಫ್ರಾಕ್ಚರ್ ಆಗಕ್ಕೆ, ಆ ಪ್ಯಾರಲೈಸಿಸ್ ಆಗಕ್ಕೆ, ಆ, ಈ ರೀತಿ ಸೋ ಮೆನಿ ಪ್ರಾಬ್ಲಮ್ಸ್ ಆಗತ್ತೆ. ಇದರಿಂದ ಕೈ ಕಾಲು ಬಿದ್ದೋಗೋಕೆ ಚಾನ್ಸಸ್ ಇರ್ತದೆ. ಅದೆಲ್ಲ ಐಡೆಂಟಿಫೈ ಮಾಡಿ ಡಯಾಗ್ನೋಸ್ ಮಾಡಿನೇ ಟ್ರೀಟ್ಮೆಂಟ್ ಮಾಡಬೇಕು. ಓಕೆ ಸರ್, ಫ್ರೀ ಬಿಡಿ, ಫ್ರೀ ಬಿಡಿ, free sir, good, free. Okay, relax ಮಾಡಿ ಸರ್. ಓಕೆ, ದಯವಿಟ್ಟು ರಿಲ್ಯಾಕ್ಸ್. ಹಾಂ ಸರ್, ಎದೊಳ್ಳಿ, ರಿಲ್ಯಾಕ್ಸ್ ಮಾಡಿ, ಆರಾಮಾಗಿ ಎದೊಳ್ಳಿ ಸರ್. ಸರ್ ಓಕೆ, ರಿಲ್ಯಾಕ್ಸ್ ಮಾಡಿ, ವಾಕ್ ಮಾಡಿ, ವಾಕ್ ಮಾಡಿ. ಮತ್ತೆ ನೋಡಿ, ಇದಕ್ಕೆ ಬೆಡ್ ರೆಸ್ಟ್ ಮಾಡಂಗಿಲ್ಲ. ಯಾಕಂದ್ರೆ ಎಷ್ಟು ಬೆಡ್ ರೆಸ್ಟ್ ಮಾಡ್ತಾರೆ ಅಷ್ಟು ಹಿಂಗ್ ಬೆಂಡ್ ಆಗತ್ತೆ ಬಾಡಿ. ಮುಂಚೆ ಹಿಂಗ್ ಬೆಂಡಿತ್ತು ಸರ್ ನಿಮ್ಗೆ?
ಇಷ್ಟು ಇಷ್ಟು ಇಷ್ಟಿತ್ತು, ಇಷ್ಟು ಇಷ್ಟು.
ಓಕೆ, ಎಷ್ಟು ಬೆಡ್ ರೆಸ್ಟ್ ಮಾಡ್ತಾರೆ ಅಷ್ಟು ಹಿಂಗ್ ಆಗ್ಬಿಡ್ತದೆ ಬಾಡಿ. ನೋಡಿ, ಇದಿದೆಯಲ್ಲ ಹಿಂಗ್ ಬರ್ತದೆ, ಹಿಂಗೆ ಹಿಂಗ್ ಬಂದ್ಬಿಟ್ಟು ಹಿಂಗ್ ವಾಕ್ ಮಾಡೋದು. ಓಕೆ, ಕೂತ್ಕೊಳ್ಳೋಕ್ಕೂ ಆಗಲ್ಲ, ಮಲ್ಗಕ್ಕೂ ಆಗಲ್ಲ, ಹಿಂಗ್ ಆಗತ್ತೆ. ಇವಾಗ ಲಾಸ್ಟ್ ಸಿಟ್ಟಿಂಗ್ ಮಾಡಿದ್ದೀನಿ ಅಲ್ವಾ ಸರ್? ಇವಾಗ ಇವಾಗ ಸೆಕ್ಷನ್ ಮಾಡಿದ್ದೀನಿ ಸರ್. ಹೆಂಗಿದೆ ಸರ್ ನಿಮ್ಗೆ ಇವಾಗ?
ತರ್ಟಿ ಪರ್ಸೆಂಟ್ ಪರವಾಗಿಲ್ಲ ಅನ್ಸುತ್ತೆ. ಒಂದು ತರ್ಟಿ ಪರ್ಸೆಂಟು ಪರವಾಗಿಲ್ಲ ಇದೆ.
ಚೇಂಜಸ್ ಇದೆ ಸರ್ ಬಾಡಿನಲ್ಲಿ?
ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ.
Please sit sir. Okay, ಒಂದ್ ನಿಮಿಷ.
ಮೊದಲು ಹಿಂಗೆ ಬೊಕ್ಕೊಂಡಿದ್ದೆ
ಓಕೆ, ಎರಡು ಸೆಕ್ಷನ್ ನಲ್ಲಿ ಎರಡು ಸೆಕ್ಷನ್ ಆಗಿದೆ ಸರ್. ಎರಡು ಸೆಕ್ಷನ್ ನಲ್ಲಿ ಏನೇನು ರಿಸಲ್ಟ್ ಬಂತು ಸರ್ ನಿಮ್ಗೆ?
ಸರ್. ಫಸ್ಟು ದಿನ ಮಾಡಿಸ್ಕೊಂಡಾಗ ಮಾಡಿಸ್ ಮಾಡಿಸ್ಕೊಂಡು ಹೋದೆ, ಒಂದು ಟೂ ಡೇಸ್ ನೋವು ಬಂತು, ಆಮೇಲೆ ಏನು ನೋವು ಕಾಣಲಿಲ್ಲ.
ಮತ್ತೆ ಒಂದು ಸರ್. ಹಾ, ಹ್ಮ್
ಇವಾಗ ಸ್ವಲ್ಪ ಫ್ರೀ ಅನಿಸ್ತೈತೆ ಬಾಡಿ ನನಗೆ.
ಫ್ರೀ ಅನ್ಸ್ತಿದೆ. ಹ್ಮ್
ಈಗಲೂ ನೋವಿದೆ ಸ್ವಲ್ಪ, ಅಂದರೆ ಸ್ವಲ್ಪ ಬೊಕ್ಕೊಂಡಿರೋದು ಸ್ವಲ್ಪ ಸ್ಟ್ರೈಟ್.
ನೋವಿದೆ. ಹಾ, ಹಿಂಗಿತ್ತು, ಒಂದ್ ಸ್ವಲ್ಪ ಹಿಂಗಾಗಿದೆ. ಓಕೆ ಹ್ಮ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟ್.
ಮತ್ತೆ ಸರ್, ನಿಮ್ಗೆ ನಾನು ಸೈಡ್ ಎಫೆಕ್ಟು ಎರಡು ಸೆಕ್ಷನ್ ಮಾಡಿದೀವಿ, ಏನಾನು ಹೆವಿ ಪೇನ್ ಮಾಡಿ ನಿಮ್ಗೆ ಏನಾನು ತೊಂದರೆ ಆಗಿದೆ ಸರ್?
ಅದು ಏನು ಇಲ್ಲ, ಆ ಥರ ಪೇನ್ ಆ ಥರ ಆ ಥರ ಪೇನ್ ಏನು ಮಾಡಿಲ್ಲ ಸದ್ಯಕ್ಕೆ.
ಹಾ
ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ತೀರಾ, ಚೆನ್ನಾಗೇ ಇದು ಮಾಡ್ತೀರಾ.
ಹಾ ಓಕೆ. ಯಾಕಂದ್ರೆ ಯಾವ್ದು ಕೇಸ್ ಇರ್ಲಿ ನಾವು ಅದಕ್ಕೆ ಡಯಾಗ್ನೋಸ್ ಮಾಡ್ತೀವಿ, ಏನಿದೆ, ಹೆಂಗಿದೆ, ಎಷ್ಟು ಪ್ರೆಷರ್ ಕೊಡ್ಬೇಕು. ಒಂದ್ ಒಂದ್ ಬೋನ್ಗೆ ಒಂದ್ ಒಂದ್ ಪ್ರೆಷರ್ ಕೊಡ್ತೀವಿ ಅಲ್ವಾ ಸರ್?
ಹೌದು.
ಇಲ್ಲಿ ಕೊಡೋದು ಪ್ರೆಷರ್ ಇಲ್ಲಿ ಕೊಡಲ್ಲ, ಇಲ್ಲಿ ಕೊಡೋದು ಪ್ರೆಷರ್ ಒಂದೊಂದ್ ಬೋನ್ಗೆ ಒಂದ್ ಒಂದ್ ಚೆಕ್ ಮಾಡ್ಬಿಟ್ಟು ಅಲೈನ್ಮೆಂಟ್ ಮಾಡೋದು ಅಲ್ವಾ ಸರ್?
ಅಲ್ಲಿ ಕೊಡೋದು
ಓಕೆ, ನೋಡಿ ಈ ರೀತಿ ಕೇಸಸ್ ಯಾರಿಗೂ ಪ್ರಾಬ್ಲಮ್ ಇದ್ರು ಆರಾಮಾಗಿ ಬನ್ನಿ, ನಿಮ್ಗೆ ಟ್ರೀಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಮತ್ತೆ ನೋಡಿ ಈ ರೀತಿ ಚೆನ್ನಾಗೆ ನಮ್ ವಿಡಿಯೋ ಕಳಿಸ್ಬೇಕು, ದಯವಿಟ್ಟು ಶೇರ್ ಮಾಡಿ. ಈ ರೀತಿ ಚೆನ್ನಾಗಿ ಹೋಗುತ್ತೆ ಪಾಪ. ನೋಡಿ ತ್ರೀ ಇಯರ್ಸ್ ಇಂದ
ಫೋಟೋಗ್ರಾಫರ್ ನಮ್ಮದು ಕೆಲಸ, ಫೋಟೋಗ್ರಾಫರ್ ಕೆಲಸ.
ನೀವು ಫೋಟೋಗ್ರಾಫರ್ ಸರ್. ಓಕೆ
ತುಂಬ ಫೋಟೋಗ್ರಾಫರ್ಗೆ ಮೇನ್ ಪ್ರಾಬ್ಲಮ್ ಇದು ಸರ್. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳ್ಕೊಳಲ್ಲ.
ಸರ್, ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು ಎಲ್ಲಾ ಫೋಟೋಗ್ರಾಫರ್?
ಅದು ಅಲ್ಲ, ತುಂಬಾ ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡ್ತಾರೆ ಅವರು.
ಹ್ಮ್
ತುಂಬಾ ಟೈಮ್ ಇರಲ್ಲ ಅವ್ರಿಗೆ, ಕೆಲಸ ಮಾಡೋಕ್ಕೆ ಟೈಮ್ ಇರಲ್ಲ.
ಓಕೆ
ತುಂಬಾ ಜಾಸ್ತಿ ಹೊತ್ತು ಅಂದ್ರೆ ಊಟಕ್ಕೂ ಟೈಮ್ ಸಿಗಲ್ಲ, ಆ ಥರ ಕೆಲಸ ಮಾಡ್ತಾರೆ.
ಹ್ಮ್ ಓಕೆ
ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡೋದ್ರಿಂದ ಮತ್ತೆ ಬೈಕ್ ಜಾಸ್ತಿ ಓಡಿಸ್ತಾರೆ.
ಹಾ
ತುಂಬಾ ಒಂದು ನೂರು ಕಿಲೋಮೀಟರ್, ಇನ್ನೂರು ಕಿಲೋಮೀಟರ್, ಅರವತ್ತು ಕಿಲೋಮೀಟರ್ ಬೈಕಲ್ಲಿ ಹೋಗಿ ಬರ್ತಾರೆ.
ಹ್ಮ್
ಅಂಥವ್ರಿಗೆ ಜಾಸ್ತಿ ಈ ಥರ ರಿಸ್ಕ್ ತಗೋಬೇಡಿ, ನಮ್ಮ ಥರ ಸ್ವಲ್ಪ ಆರಾಮಾಗಿ ಕೆಲಸ ಮಾಡಿ.
ಹ್ಮ್
ಏನಾದ್ರು ಜಾಸ್ತಿ ರಿಸ್ಕ್ ತಗೊಂಡ್ರೆ, ನಾನು ಮೂರು ವರ್ಷದಿಂದ ಈ ನೋವು ಅನುಭವಿಸ್ತಾ ಇದ್ದೀನಿ, ನೀವು ಅನುಭವಿಸ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಹೌದು. ನೋಡಿ ಸರ್ ಏನ್ ಹೇಳಿದ್ದಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿರೋದು. ಪ್ಲೀಸ್ ಎಲ್ಲ ಜನ ಆರಾಮಾಗಿ ನೋಡ್ಬಿಟ್ಟು ಫಸ್ಟ್ ನಮ್ ಬಾಡಿ ನಮ್ ಬಾಡಿ ಚೆನ್ನಾಗಿದ್ರೆ, ಆರೋಗ್ಯ ನಾವು ಚೆನ್ನಾಗಿದ್ರೆ ನಾವು ಆ, ದುಡಿಯೋದು, ಇಲ್ಲ ಅಂದ್ರೆ ನಾವು ಏನು ಮಾಡಕ್ಕೆ ಆಗಲ್ಲ. ಪ್ಲೀಸ್ ಕೇರ್ಫುಲ್ಲಿ ಎಲ್ಲ ಜನ ನಿಮ್ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಓಕೆ, ಫಸ್ಟ್ ನಾವು ಚೆನ್ನಾಗಿರ್ಬೇಕು, ಆದ್ಮೇಲೆ ಎಲ್ಲ ಇದ್ ಮಾಡ್ಬೇಕು. ಮತ್ತೆ ಒಂದು ಏನಂದ್ರೆ ಶೇರ್ ಮಾಡಿ ಪ್ಲೀಸ್. Thank you. ಅಸ್ಸಲಾಂ ಅಲೈಕುಮ್.